ಸಾಯಂಕಾಲ ಐದುವರೆಗೆ ನಾಲ್ಕು ಮರಿ ಕಡ್ದಾಕೆ.
ಪಾವಗಡ ತಾಲೂಕಿನ ಕನ್ನಮೇಡಿ ಗ್ರಾಮದಲ್ಲಿ ಚಿರತೆಗಳ ದಾಳಿಯಿಂದ ಕುರಿ ಮತ್ತು ಮೇಕೆಗಳು ಬಲಿಯಾದ ದುರ್ಘಟನೆ ಬುಧವಾರ ಸಂಜೆ ಐದು ಮೂವತ್ತರ ಸುಮಾರಿಗೆ ನಡೆದಿದೆ. ಗ್ರಾಮದ ಹೊರವಲಯದಲ್ಲಿರೋ ಕೆರೆ ಹೆಂಗಳದಲ್ಲಿ ಕುರಿಗಾಯಿ ಹನುಮಂತರಾಜು ತನ್ನ ಪ್ರಾಣಿಗಳನ್ನು ಮೇಯಿಸಲು ಹೋದಾಗ ಈ ಒಂದು ಘಟನೆ ನಡೆದಿದೆ. ಹನುಮಂತರಾಜುವಿನ ಗಮನಕ್ಕೆ ಬಾರದಂತೆ ಎರಡು ಚಿರತೆಗಳು ಪೊದೆಯಲ್ಲಿ ಅಡಗಿ ಕುಳಿತಿದ್ವು. ತಕ್ಷಣವೇ ದಾಳಿ ನಡೆಸಿದ ಚಿರತೆಗಳು ಎರಡು ಕುರಿಗಳು ಮತ್ತು ಎರಡು ಮೇಕೆಗಳನ್ನು ಬಲಿ ಪಡೆದುಕೊಂಡಿದ್ದು, ಒಂದು ಮೇಕೆಯನ್ನು ಸಂಪೂರ್ಣವಾಗಿ ಭಕ್ಷಿಸಿ ತೆರಳಿವೆ.
ನನ್ನ ಹೆಸರು ಹನುಮಂತರಾಜು. ಕಣ್ಮೇಲೆ ಈಗ ಇಲ್ಲಿ ಕುರಿ ಮೇಯಿಸುವಾಗ ನೀರು ಕುಡಿಸ್ಕೊಂಡು ಬರುವಾಗ ಸಾಯಂಕಾಲ ಐದುವರೆಗೆ ನಾಲ್ಕು ಮರಿ ಕಡ್ದಾಕೆ ಎರಡು ಚಿರತೆ ಬಂದು ಒಂದು ತಕೊಂಡೋಗೈತೆ. ಹನ್ನೊಂದು ಹತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತವೆ, ಎಲ್ಲ ಲಾಸ್ ಆಗೈತೆ ಸ್ವಾಮಿ.
ಇನ್ನು ಕಣ್ಣಾರೆ ಈ ದೃಶ್ಯವನ್ನ ಕಂಡಂತ ಹನುಮಂತರಾಜು ಬೆಚ್ಚಿ ಬಿದ್ದಿದ್ದಾರೆ. ಇವುಗಳನ್ನೇ ನಂಬಿಕೊಂಡು ಬದುಕನ್ನು ನಡೆಸ್ತಾ ಇದ್ದ ನನಗೆ ಅಪಾರ ನಷ್ಟವಾಗಿದೆ ಎಂದು ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಒಂದು ಘಟನೆಯ ಮಾಹಿತಿ ತಿಳಿದ ಕೂಡಲೇ ಇಂದು ಪಶು ವೈದ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾನಿ ಆಗಿರುವಂತ ನನಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಹನುಮಂತರಾಜು ಮನವಿಯನ್ನು ಮಾಡಿದ್ದಾರೆ. ಮೇವಿನ ಅಭಾವದಿಂದ ಬೆಟ್ಟ ಗುಡ್ಡಗಳ ಕಡೆಗೆ ಜಾನುವಾರುಗಳನ್ನು ಮೇಯಿಸಲು ಕರೆದುಕೊಂಡು ಹೋಗುವ ಕುರಿಗಾಯಿಗಳು ಒಂದಷ್ಟು ಎಚ್ಚರಿಕೆ ಕ್ರಮವನ್ನು ವಹಿಸಬೇಕಾಗಿದೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.